ಈಗ ತ್ರೀ ವೀಲರ್ ಆಟೋಗೆ
ಸರ್, ಹೌದು ಸರ್, ಅದು ಕೇಳಬೇಕಾಗಿತ್ತಲ್ಲ ಸರ್.
ದೇಶದಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಇದನ್ನು ಕಡಿಮೆ ಮಾಡುವ ಉದ್ದೇಶದಿಂದ ವಾಹನ ಚಾಲಕರಿಗೆ ಜಾಗೃತಿ ಮೂಡಿಸುವ ಸಲುವಾಗಿ 37ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ ಎಂದು ಮೋಟಾರ್ ವಾಹನ ನಿರೀಕ್ಷಕರಾದ ದಾಸೇಗೌಡರವರು ಹೇಳಿದರು. ಚಿಂತಾಮಣಿ ನಗರದ ಚೇಳೂರು ರಸ್ತೆಯಲ್ಲಿ ಗೂಡ್ಸ್ ವಾಹನ ಚಾಲಕರಿಗೆ 37ನೇ ರಾಷ್ಟ್ರೀಯ ರಸ್ತೆ ಸುರಕ್ಷಿತಾ ಮಾಸಾಚರಣೆ ಕಾರ್ಯಕ್ರಮದ ಅಂಗವಾಗಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮದಲ್ಲಿ ಭಾಗಿಯಾದ ನಂತರ ಮಾತನಾಡಿದ ಅವರು, ವಾಹನ ಚಾಲನೆ ಮಾಡುವಾಗ ಚಾಲಕರು ಗಮನವನ್ನ ಒಂದೇ ಕಡೆ ಇಟ್ಟುಕೊಂಡು ಚಾಲನೆ ಮಾಡಬೇಕಾಗಿದೆ ಎಂದು ಹೇಳಿದರು. ಎಆರ್ಟಿಒ ಅಧಿಕಾರಿ ಬೈರಾರೆಡ್ಡಿ ಮಾತನಾಡಿ, ವಾಹನ ಚಾಲಕರು ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಬೇಕು. ಚಿಕ್ಕ ಮಕ್ಕಳನ್ನ ದ್ವಿಚಕ್ರ ವಾಹನಗಳಲ್ಲಿ ಕರೆದೊಯ್ಯುವ ಸಂದರ್ಭದಲ್ಲಿ ಕಡ್ಡಾಯವಾಗಿ ಸುರಕ್ಷಿತಾ ಬೆಲ್ಟ್ ಉಪಯೋಗಿಸಬೇಕು. ರಸ್ತೆ ಅಪಘಾತ ತಡೆಗಟ್ಟುವ ನಿಟ್ಟಿನಲ್ಲಿ ಇಂಥ ಅರಿವು ಮೂಡಿಸುವ ಕಾರ್ಯಕ್ರಮಗಳು ಅಗತ್ಯವಿದೆ ಎಂದರು. ಈ ಸಂದರ್ಭದಲ್ಲಿ ಗೂಡ್ಸ್ ವಾಹನ ಚಾಲಕರು ಸುಬ್ರಹ್ಮಣ್ಯ ಅಧ್ಯಕ್ಷರು, ರವೀಂದ್ರ ಉಪಾಧ್ಯಕ್ಷರು, ಮುನೀರ್ ಕಾರ್ಯದರ್ಶಿ, ಮೆಕ್ಯಾನಿಕ್ ಬಾಬು ನಿರ್ದೇಶಕ, ನರಸಿಂಹರೆಡ್ಡಿ ವಕೀಲರು, ಎಆರ್ಟಿಒ ಕಚೇರಿಯ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
ಹ್ಞೂ ಸರ್,
ಕಾನೂನು ಏನಿದೆ ಅವಕಾಶ ಅದನ್ನೇ ನಾವು
ಅದು ನಾವು ಅದನ್ನೇ ಬಯಸ್ತೀವಿ ಸರ್. ಸಾಮಾನ್ಯವಾಗಿ ನಿಮಗೆ ಗೂಡ್ಸ್ ವೆಹಿಕಲ್ ಕಡೆಯಿಂದ 10% ಕೂಡ ಇಲ್ಲಿಗಲ್ ಯಾವುದು ಬರೋದಿಲ್ಲ. ಏನೋ ಹೊಟ್ಟೆ ಪಾಡು, ಏನು ಮಾಡೋಕ್ಕಾಗಲ್ಲ, ರೈತ ಒಪ್ಪಲ್ಲ ಸರ್. ಏನೋ ಒಂದು 500 ಕೆಜಿ ಹಾಕ್ಕೊಳ್ಳಿಲ್ಲ ಅಂತ ನೀನು ಗಾಡಿ ಬೇಡ, ಇಳಿಸ್ಬಿಟ್ಟು ಹೋಗಂತಾನೆ. 500 ಕೆಜಿ ನಾನು ಯಾರಿಗೆ ಮಾರ್ಲ ಇಲ್ಲಿ? ಅಲ್ಲ, ಈ 500 ಕೆಜಿ ನಾನು ಯಾರಿಗೆ ಮಾರ್ಲಿ?
7ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಏನಕ್ಕೆ ಆಚರಣೆ ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಆಕ್ಸಿಡೆಂಟ್ ಆಗ್ತಾ ಇದೆ. ಅದನ್ನು ಆಕ್ಸಿಡೆಂಟ್ನ ಕಡಿಮೆ ಮಾಡೋದಕ್ಕೋಸ್ಕರ ಕೇಂದ್ರ ಸರ್ಕಾರ ಈ ಯೋಜನೆನ ಈ ಥರ ಎಲ್ಲ ಅವೇರ್ನೆಸ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಥರ ಜಾರಿಗೆ ತಂದಿದೆ. ಅದರಿಂದ ನಾವೆಲ್ಲ ಏನು ಮಾಡಬೇಕು ಅಂದರೆ, ಆಕ್ಸಿಡೆಂಟ್ನ ಕಡಿಮೆ ಕಡಿಮೆ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಆಕ್ಸಿಡೆಂಟ್ನ ಹೇಗೆ ಕಡಿಮೆ ಮಾಡ್ತೀವಿ ನಾವು? ಒಂದು ಮೇನ್ ಇದು ಆಕ್ಸಿಡೆಂಟ್ ಆಗೋದು ಜಾಸ್ತಿ ಯಾವಾಗಲೂ ನಾವು ಎಫ್ಐಆರ್ ಅಲ್ಲಿ ನೋಡಿರ್ತೀವಿ, ಕೇಸಲ್ಲಿ ಅದು ಇದು ನೋಡ್ತಾ ಇರ್ತೀವಲ್ಲ, ಅವಾಗೆಲ್ಲ ಜಾಸ್ತಿ ಡ್ರೈವರ್ ನೆಗ್ಲಿಜೆನ್ಸೇ ಬರ್ತಾರೆ, ಹೌದಲ್ಲ? ಏನೇ ಆದರೂ ಅದು ಯಾವಾಗಲೂ ಡ್ರೈವರ್ ನೆಗ್ಲಿಜೆನ್ಸ್ ಮೇಲೆ ಕೇಸ್ ಮಾಡ್ತಾ ಇರ್ತಾರೆ ಪೊಲೀಸ್. ಅದರಿಂದ ಏನು ಮಾಡಬೇಕು ಅಂದರೆ, ಡ್ರೈವರು ಆದಷ್ಟು ಜಾಗೃತಿಯಿಂದ ಡ್ರೈವಿಂಗ್ ಮಾಡಬೇಕು. ಸಾಹೇಬ್ರು ಹೇಳ್ದಂಗೆ ನೈಟು ಆದಷ್ಟು ನೈಟು ಓಡಿಸೋದನ್ನ ಅವಾಯ್ಡ್ ಮಾಡಬೇಕು. ನಿದ್ದೆ ಬಂದರೆ ಸೈಡ್ನಲ್ಲಿ ನಿಲ್ಲಿಸ್ಕೋಬೇಕು. ಯಾವುದೇ ರೀತಿ ಮದ್ಯಪಾನ ಚಾಲನೆ ಮಾಡ್ಬೋದು. ಕೆಲವರು ಮೊಬೈಲಲ್ಲಿ ಡ್ರೈವ್ ಮಾಡ್ಕೊಂಡು ಮಾತಾಡ್ತಾ ಇರ್ತಾರೆ. ಕೆಲವು ನೋಡ್ತೀವಿ, ಆಟೋ ರಿಕ್ಷಾದವ್ರು ಇರ್ಬೋದು ಅಥವಾ ಲಾರಿಯವರು ಇರ್ಬೋದು, ಬಸ್ಸವರು ಇರ್ಬೋದು, ಮೊಬೈಲ್ನ ಈ ಥರ ಇಟ್ಕೊಂಡು ಮಾತಾಡ್ತಾರೆ. ಅದನ್ನೆಲ್ಲ ಮಾತಾಡ್ತಾರೆ, ನಿಮ್ಮ ಕಾನ್ಸಂಟ್ರೇಷನ್ ಮೊಬೈಲ್ ಕಡೆ ಹೋಗ್ಬಿಟ್ರೆ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದ ಯಾರೂ ಮೊಬೈಲ್ನ ಯೂಸ್ ಮಾಡಬೇಡಿ. ಸೀಟ್ ಬೆಲ್ಟ್ ಇವಾಗ ಹೊಸ ಗಾಡಿಗಳಲ್ಲಿ ಎಸಿ, ಸೀಟ್ ಬೆಲ್ಟ್ ಎಲ್ಲ ಬಂದಿದೆ. ಇವಾಗೆಲ್ಲ ಆಲ್ಮೋಸ್ಟ್ ಅಡ್ವಾನ್ಸ್ ಟೆಕ್ನಾಲಜಿನಲ್ಲಿ ಇರುತ್ತೆ. ಅದಿದ್ದರೆ ಪರವಾಗಿಲ್ಲ. ಇಲ್ಲ ಅಂದರೆ ನೀವು ಆರಾಮಾಗಿ ಜಾಸ್ತಿ ಟಯರ್ಡ್ ಆಗುತ್ತೆ ನಿಮಗೆ ಓಡಿಸಿ.
ಸ್ವಲ್ಪ ರೆಸ್ಟ್ ಮಾಡಬೇಕು. ಆಮೇಲೆ ಅವಾಗವಾಗ ಇಲ್ಲಿರೋ ಅಂಥವ್ರು ಹೆಲ್ತ್ನ ಚೆಕಪ್ ಮಾಡಿಸ್ಕೊಳ್ಳಿ. ಯಾಕಂದರೆ ಒಂದು 40 ವರ್ಷ, 50 ವರ್ಷ ಎಲ್ಲ ಇದ್ದೀರ, ಆರಾಮಾಗಿ ಹೆಲ್ತ್ ಚೆನ್ನಾಗಿತ್ತು ಅಂದರೆ, ನಾವು ಮಾನಸಿಕ ಸ್ಥಿತಿ ಚೆನ್ನಾಗಿತ್ತು ಅಂದರೆ ನಾವು ಗಾಡಿ ಓಡಿಸೋದಕ್ಕೆ ಜಾಸ್ತಿ ಹೊತ್ತು ಓಡಿಸ್ತೀವಿ. ಇಲ್ಲ ಅಂದರೆ ನಮಗೆ ಟಯರ್ಡ್ ಬೇಗ ಆಗ್ಬಿಡುತ್ತೆ. ಅದರಿಂದ ಎಲ್ಲರೂ ಹೆಲ್ತ್ನ ಚೆನ್ನಾಗಿ ಮೇಂಟೈನ್ ಮಾಡ್ಕೊಳ್ಳಿ. ಆಮೇಲೆ ಗಾಡಿಗಳನ್ನ ಕರೆಕ್ಟಾಗಿ ಪೀರಿಯಾಡಿಕಲ್ ಸರ್ವಿಸ್ ಇಂದ ವೆಹಿಕಲ್ಗಳನ್ನ.